ನಾವು ಅವ್ರನ್ನ ಕೇಳಲೇ ಇಲ್ಲ ನಮ್ಮ ಮಂಜುನಾಥ್ ಸರ್ ಅವರು ಅವ್ರ ಡೈರೆಕ್ಟರ್ ಅಣ್ಣ ನಮ್ಮ ಮುಲ್ಬಾಗ್ಲ ಕಡೆ ಅವರು ಮತ್ತೆ ಮೇಡಮ್ ಸೌಜನ್ಯ ಮೇಡಮ್ ಅವರಿಬ್ರು ನಮ್ಮ ಮುಲ್ಬಾಗ್ಲ ಕಡೆ ಅವರು ನಮ್ಮೂರಲ್ಲೂ ಕೂಡ ಒಂದು ಸಂಸ್ಥೆ ಇದೆ ಆ ಸಂಸ್ಥೆಗೆ ನಾವೇನಾದ್ರೂ ಒಂದು ಸಹಾಯ ಮಾಡಬೇಕು ನಮ್ಮ ಟೀಮ್ ಇದೆ ವರ್ಷ ವರ್ಷ ನಾವು ಬೇರೆ ಕಡೆ ಎಲ್ಲ ಹೋಗಿ ಸಹಾಯ ಮಾಡ್ತೀವಿ ಹಾಗಾದ್ರೆ ಬೆಂಗಳೂರಲ್ಲೇ ಇರುವಂತಹ ಎನ್ ಜಿ ಓಸ್ಗೆ ಬೇಕಾದಷ್ಟು ಸಹಾಯ ಸಿಗುತ್ತೆ ಗ್ರಾಮೀಣ ಪ್ರದೇಶದಲ್ಲಿ ಇರುವಂತ ಮಕ್ಕಳಿಗೆ ಸಹಾಯ ಸಿಗಲ್ಲ ಅಂತ ಹುಡುಗಿ ಹುಡುಕಿ ಸುಮಾರು ಒಂದು ತಿಂಗಳಿಂದ ನಮ್ಮನ್ನ ಅವೇರ್ ಮಾಡಿದ್ದಾರೆ ಆದ್ರೂ ಅವ್ರ ಬರೋಸತ್ತಿಗೆ ನಾವು ರೆಡಿ ಆಗಿರ್ಲಿಲ್ಲ ಯಾಕಂತಂದ್ರೆ ಆ ಎಲ್ಲಾ ಕೆಲ್ಸಗಳನ್ನ ನೀವು ಈಗ ಅವ್ರವ್ರ ಕೆಲ್ಸಗಳ ಅವ್ರು ಮಾಡ್ಕೋಬೇಕಾಗುತ್ತೆ ಆದ್ರೆ ನಿಮ್ ಕೆಲ್ಸಗಳೆಲ್ಲ ನಮ್ ಟೀಚರ್ಸ್ ನಮ್ಮ ಹೆಲ್ಪರ್ಸ್ ಮಾಡ್ಬೇಕಾಗುತ್ತೆ ಆಗಿರೋದ್ರಿಂದ ನೀವು ಟೈಮ್ಗೆ ರೆಡಿ ರೆಡಿ ಆಗೋಕೆ ಆಗ್ಲಿಲ್ಲ ಅವ್ರಿಗೆ ಒಂದು ಸಾರಿಯನ್ನ ಸಾರಿಯನ್ನು ಹೇಳುತ್ತಾ ಸರ್ ಸ್ವಲ್ಪ ಲೇಟ್ ಆಯ್ತು ಬೇಜಾರು ಮಾಡ್ಕೋಬೇಡಿ ನೀವು ನಮ್ಮಲ್ಲಿ ಭಾಗಿಯಾಗಿ ನಮ್ಮ ಕೆಲ್ಸಗಳೆಲ್ಲ ನೀವು ಮಾಡಿದೀರ ತುಂಬಾ ಧನ್ಯವಾದಗಳು ಈ ದಿನ ನೋಕಿಯಾ ಎನ್ ಎಸ್ ಪಿ ಆಟೋಮೇಶನ್ ಬೆಂಗಳೂರು ಅವ್ರ ಟೀಮ್ ಇಂದ ನಮ್ಮ ಒಂದು ಶಾಲೆಯನ್ನ ಗುರುತಿಸಿ ನಮ್ಮ ಶಾಲೆಗೆ ಆಗಮಿಸಿದ್ದಾರೆ ಅವ್ರಿಗೆಲ್ಲರಿಗೂ ಸ್ವಾಗತವನ್ನ ಬಯಸ್ತಾ ಮತ್ತೆ ಬಯಸ್ತಾ ಸೊ ಪ್ರತ್ಯೇಕವಾಗಿ ನಮ್ಮ ನೋಕಿಯಾ ಸಿ ಎನ್ ಎಸ್ ಪಿ ಆಟೋಮೇಶನ್ ಇದಕ್ಕೆ ಡೈರೆಕ್ಟರ್ ಆಗಿರುವಂತಹ ಲಕ್ಷ್ಮೀನಾರಾಯಣ್ ಸರ್ ಅವ್ರನ್ನು ಕೂಡ ತುಂಬಾ ಹೃದಯದಿಂದ ಪ್ರತ್ಯೇಕವಾಗಿ ನಾವನ್ನ ಬರ್ಮಾಡ್ಕೊಳ್ತಾ ಇದ್ದೀವಿ ಧನ್ಯವಾದಗಳು ಸರ್ ಈ ಕನ್ನಡನಲ್ಲಿ ಎಲ್ಲ ಅಲ್ಲ ಬರಲ್ಲ ಸೊ ನಾನು ತೆಲುಗು ಮಾತಾಡ್ತಿದ್ದೀನಿ ఫస్ట్ ఆఫ్ ఆల్ ఇంగ్లీష్ స్థానం ఓకే ఇక్కడికి రావడం చాలా ఆనందంగా ఉంది ఫస్ట్ మేము ప్రతి సంవత్సరం మా కంపెనీలో మా టీం తరఫున మా టీం అంటే నోకియాలో నెట్వర్క్ ఆటోమేషన్ టీం అనమాట మా టీం తరపున ఏదో ఒకళ్ళకి ఏదో ఒక రకంగా సాయం చేయాలి అని గత నాలుగైదేళ్లుగా మేము ఏదో ఒకటి చేస్తూనే ఉన్నాము అంటే మేము ఏదో ఒక డబ్బులు తీసుకొని కలెక్ట్ చేసి టీం దగ్గర వేరే ఎవరికి వెళ్ళి ఇవ్వడం ఇష్టం ఉండదు మాకు మేము ఏంటంటే వచ్చి చాలా అంటే దగ్గరగా వాళ్ళకి డైరెక్ట్ గా సహాయం అందితే మాకు చాలా ఆనందంగా ఉంటుంది అలా మేము ఒక్కొక్క ప్లేస్ వెతుకుతుంటాము ప్రతి సంవత్సరము అలా ఈ సంవత్సరము మంజు సౌజన్య వాళ్ళ ఇక్కడే సో వాళ్ళు ఒక మంచి ప్లేస్ ఎన్నుకున్నారు ఇక్కడికి వచ్చి మీకు ఇవన్నీ ఇవ్వడం చాలా ఆనందంగా ఉంది అంటే మేము వచ్చి ఇక్కడికి మా టీం తరఫున మేము ఏదో వసూలు చేసి మేము ఇక్కడికి వచ్చి మీకు ఏదో కొంత మీతో సమయం గడిపి మీకు ఇది ఇవ్వడం చాలా ఆనందంగా ఉంది ముందు ఈ సంస్థ నడుపుతున్నటువంటి ఆ మేఘరాజ్ గారికి ఆ టీచర్స్ అందరికి చాలా కృతజ్ఞతలు ఎందుకంటే ఇది చాలా ఇది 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 చిన్న విషయం కాదు మీలో మిమ్మల్ని పిల్లల్లాగా చూసుకోవడము బిడ్డల్లాగా చూసుకోవడము ఆ మీకన్నీ చేయడము అంటే ఇప్పుడు కన్నవాళ్లే ఎవరు ఏమీ చేయట్లేదు బట్ టీచర్స్ వాళ్ళు ఎంతో జాగ్రత్తగా మిమ్మల్ని చూసుకుంటూ ఇది చేస్తున్నందుకు చాలా ఆనందంగా ఉంది థ్యాంక్ యూ వెరీ మచ్ సార్ మీరు ఇలానే ఇంకా ఎంతో ఎంతో మంది స్టూడెంట్స్ కి ఎంతో మంది పిల్లలకి సహాయపడాలని కోరుకుంటున్నాను మాకు ఫ్యూచర్ లో కూడా వీలైన సహాయం మేము అందించడానికి చూస్తాము మా ద్వారా మమ్మల్ని చూసి ఇంకా కొంతమంది వచ్చి మీకు సాయం చేయాలని మేము కోరుకుంటున్నాము వీటన్నిటి తరఫున అసలు ముందు మాకు ఆర్గనైజర్స్ ఉన్నారు వాళ్ళే గత నెల రోజుల నుంచి అన్ని కేర్ మార్కెట్ అన్ని ఎక్కడెక్కడో తిరిగి डबुमने चालाजी डबुनी अवसर में कर्च च पनी सो फस्ट आफ् आल थैंक्स टू आल आफ् यू फर् डूइंग इट अंड लास्ट बट नाट द लीस्ट लीज थैंक्स टू द टीम माई एन एस टीम सो आलवेज टू हेल्प अदर्स सो थैंक यू वेरी मच अं कीप डूइंग इट ಕೆಲಸ ಮಾಡ್ತಿದ್ದೇನೆ ಸೊ ಕಳೆದ ಒಂದ್ ನಾಲ್ಕೈದು ವರ್ಷಗಳಿಂದ ಬಂದಿದ್ದು ನಮ್ಮ ಕಂಪ್ನಿ ಕಡೆಯಿಂದ ಒಂದು ಸಿ ಎಸ್ ಆರ್ ಆಕ್ಟಿವಿಟಿ ಅಂತ ರೆಗ್ಯುಲರ್ ಆಗಿ ಮಾಡ್ಕೊಂಡ್ ಬರ್ತಿದ್ವಿ ಪ್ರತಿ ವರ್ಷ ಬಂದಿದ್ನು ಅಲ್ಲೆಲ್ಲ ನಾ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಕೊಟ್ಬಿಟ್ಟು ಬಂದ್ಬಿಡ್ತಿದ್ವಿ ಬಿಟ್ರೆ ಈ ತರ ಆಕ್ಟಿವಿಟಿ ಅವತ್ತು ಮಾಡ್ತಾ ಇರ್ಲಿಲ್ಲ ಸೊ ಒಂದು ರೂರಲ್ ಕಡೆ ಬಂದಿದ್ದು ಯಾವ್ದನ್ನ ಒಂದು ಎನ್ ಜಿ ಓ ಬಂದಿದ್ನು ತೀರಾ ಮೂಲಭೂತ ಸೌಕರ್ಯಗಳು ಕಮ್ಮಿ ಇರೋ ಒಂದು ಎನ್ ಜಿ ಓ ಹುಡುಕ್ತಿರ್ಬೇಕಾದ್ರೆ ಇದೊಂದು ನಮ್ಮ ಈ ಸ್ಥಳೀಯ ನಮ್ಮ ಸ್ನೇಹಿತರಾಗ್ಲಿ ನಮ್ಮ ಒಂದು ಹಿತೈಷಗಳಿಂದ ಬಂದಿದ್ದೀನಿ ಈ ಒಂದು ಎನ್ ಜಿ ಸಂಸ್ಥೆ ಬಗ್ಗೆ ಗೊತ್ತಾಯ್ತು ಮತ್ತೆ ಇಲ್ಲಿ ವಿಸಿಟ್ ಮಾಡಿದಾಗ ಇಲ್ಲಿ ಯಾವುದೇ ತರ ಮೂಲಭೂತ ಸೌಕರ್ಯಗಳು ಇಲ್ಲ ಅಂತ ಹೇಳಿದೀನೋ ಗೊತ್ತಾದ್ಮೇಲೆ ಅಹ್ ನಾವು ಹೋಗಿದ್ದೀನೋ ಇದನ್ನೇ ನಾನು ಒಂದು ಕರೆ ಇಟ್ಟಾಗ ನಮ್ಮ ನಿರ್ದೇಶಕರಾದಂತಹ ಲಕ್ಷ್ಮೀನಾರಾಯಣ ಮತ್ತೆ ನಮ್ಮ ಸಂಗಡಿಗರಿಗೆ ಕೊಲೀಗ್ಸ್ಗೆ ಅಹ್ ಒಂದು ಒಂದು ಮೊತ್ತ ಬಂದಿದೀನೋ ಹೌದು ಮಾಡೋಣ ರೂರಲ್ ಕಡೆ ಬಂದಿದೀನೋ ಒಂದು ಏಲಿ ರಿಕ್ವೈರ್ಮೆಂಟ್ ಇರ್ತದೆ ಅಂತ ಹೇಳಿದಾಗ ಯಾವ್ದೋ ಒಂದು ಎಸ್ಟಿಮೇಷನ್ ಕಾಸ್ಟ್ ಅಲ್ಲಿ ಹೋಗಿದ್ವಿ ನಾವು ಅದನ್ನ ಬಿಟ್ಟಿದುನು ಒಂದ್ ಸ್ವಲ್ಪ ಜಾಸ್ತಿನೇ ಅಮೌಂಟ್ ಜನರಲ್ಸ್ ಆಗಿ ಡೊನೇಟ್ ಮಾಡಿದ್ರು ನಮ್ಮ ಎನ್ ಎಸ್ ಪಿ ಬೆಂಗಳೂರು ಕಡೆಯಿಂದ ಸೊ ಕೊಟ್ಟಾಗ ಮತ್ತೆ ನಮ್ಮ ಒಂದು ಕೋರ್ ಕಮಿಟಿ ಇಲ್ಲಿ ಕೂತಿದಾರಲ್ವ ಇವರೆಲ್ಲ ಕೋರ್ ಕಮಿಟಿನೇ ಅವ್ರ ಕಡೆ ಒಂದ್ಸಲಿ ಎತ್ತಿರಿಸಿ ದಯವಿಟ್ಟು ಸೊ ಇವರೆಲ್ಲ ಬಂದಿದನು ಒಂದು ಸುಮಾರು ಒಂದ್ ತಿಂಗಳಿಂದ ಬಂದಿದನು ಕಲೆಕ್ಷನ್ ಅಲ್ದಿರ ನಾವು ಆ ಚಿಕ್ಕಪೇಟೆಗೆ ಹೋಗಿದ್ನು ಎಲ್ಲಾ ತರ ಒಂದು ಒತ್ಸಲಿ ಬಂದಿದ್ನು ವಿಚಾರಿಸಿ ನೋಡಿ ಯಾವ್ದು ಚೆನ್ನಾಗಿರುತ್ತದೆ ಅವ್ರು ಕೇಳಿದಕ್ಕಿನ್ನ ಬಂದಿದ್ನು ಇನ್ನ ಗುಣಮಟ್ಟವಾಗಿ ಇಲ್ಲ ಇನ್ನಷ್ಟು ಒಂದು ಇನ್ನೊಂದ್ ಸಾವಿರ ಆದ್ರೆ ಆಯ್ತು ನಾವು ಜನರ ಕೊಡ್ತೀವಿ ಅಂತ ಹೇಳಿದ್ನು ಪ್ರತಿಯೊಬ್ರು ಮುಂದೆ ಬಂದಿದ್ದಕ್ಕೆ ಇವತ್ತು ಈ ಒಂದು ಸಂಸ್ಥೆಗೆ ಆಶಾ ಕಿರಣ ಬುದ್ಧಿಮಾಂದರ ಒಂದು ಮುಲ್ಬಾಗಲ್ ತಾಲೂಕಿನಲ್ಲಿರೋ ಒಂದು ಒಳ್ಳೆ ಸಂಸ್ಥೆಗೆ ಬಂದಿದ್ನು ನಾವು ಡೊನೇಶ್ ಮಾಡಿ ಇಲ್ಲಿ ಬಂದಿದನು ಮಕ್ಕಳ ಜೊತೆ ಆಟ ಆಡ್ತಿದ್ರೆ ತುಂಬಾನೇ ಚೆನ್ನಾಗಿದೆ ಸೊ ಇದನ್ನ ಬಂದಿದ್ನು ಇದನ್ನ ಯಾರನ್ನ ವಿಡಿಯೋ ನೋಡ್ತಿರೋರು ಕೂಡ ಅಷ್ಟೇ ಮುಂದೆ ಬನ್ನಿ ಇಲ್ಲಿ ನಿಜವಾಗೂ ಮೂಲಭೂತ ಸೌಕರ್ಯಗಳು ತುಂಬಾನೇ ತೊಂದರೆ ಇದೆ ಎಲ್ಲ ಬಂದಿದನು ಜನರೇಷನ್ ಡೊನೇಟ್ ಮಾಡಿ ಇಲ್ಲಿ ನೋಡಿ ಇಲ್ಲಿ ಮಕ್ಕಳ ಪರಿಸ್ಥಿತಿಗಳು ತುಂಬಾನೇ ಕೆಟ್ಟದಾಗಿದೆ ಅಂದ್ರೆ ಈ ನಿಮ್ಗೆ ಈ ಡೆವಲಪ್ಡ್ ಬೆಂಗಳೂರು ಕಡೆ ಎಲ್ಲ ಬಿಟ್ಟಿದ್ನಿ ಇಲ್ಲಿ ಬಂದಿದನು ರೂರಲ್ ಕಡೆ ಬಂದಿದನು ಇಂಪ್ರೂವ್ಮೆಂಟ್ ಮಾಡ್ಬೇಕು ಅಂತ ಹೇಳಿದ್ನು ತಮ್ಮಲ್ಲಿ ಎಲ್ಲಾನು ಸವನ ಪ್ರಾರ್ಥಿಸ್ತಿದ್ದೀನಿ ಮತ್ತೆ ಈ ಸಂಸ್ಥೆಯನ್ನ ಸುಮಾರು ಇಪ್ಪತ್ತೈದು ವರ್ಷದಿಂದ ಆ ನಡ್ಸ್ಕೊಂಡ್ ಬರ್ತಿರೋ ಅಂತ ಮೇಘರಾಜು ಅವ್ರಿಗೆ ಬಂದಿದೀನೋ ಅವ್ರಿಗೆ ನಮ್ಮ ಉತ್ಪೂರ್ವಕ್ಕೆ ನಮ್ಮ ನೋಕೆ ಎನ್ ಎಸ್ ಪಿ ಟೀಮ್ ಕಡೆಯಿಂದ ಧನ್ಯವಾದಗಳು ಅದೇ ತರ ಇಲ್ಲಿ ಟೀಚರ್ಗಳು ಅಷ್ಟೆ ಮಕ್ಕಳಿಗೆ ಕೆಲವು ಮಕ್ಕಳಿಗಂತೂ ಏನೇ ಆಗ್ಲಿ ಗೊತ್ತಿರಲ್ಲ ಅವ್ರಿಗೆ ಬಂದಿದನು ಒಂದು ಟ್ವೆಂಟಿ ಫೋರ್ ಬಾ ಸೆವೆನ್ ಬಂದಿದ್ದನು ಅವ್ರ ಒಟ್ಟಿಗೆ ಇರ್ಲೇಬೇಕಾಗತ್ತೆ ಈ ತರ ಒಂದು ಮನಸ್ಸಿಟ್ಟು ಇದನ್ನು ಅವ್ರ ಕೆಲಸ ಮಾಡ್ತಿರೋದ್ ನೋಡ್ರೆ ನಿಜವಾಗ್ಲೂ ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿದನು ಅಂತ ಬಯಸ್ತಾ ನನ್ನ ಒಂದೆರಡು ಮಾತುಗಳನ್ನು ಎರಡೇ ಮಾತು ನಂದು ಒಂದು ನಮ್ಮ ಡೈರೆಕ್ಟರ್ ಲಕ್ಷ್ಮಿ ಸರ್ ಮತ್ತೆ ಅವ್ರು ಕೊಟ್ಟಿರೋ ಸಪೋರ್ಟ್ ಇಂದ ನಾವು ಇಡೀ ತನಕ ಬರಕ್ ಆಯ್ತು ನಾವು ಚಿಕ್ಕಪೇಟೆಗೆಲ್ಲ ಹೋಗಿ ಐಟಮ್ಸ್ ತಗೊಳವಾಗ ನಮಗೂ ಅನ್ಸಿರ್ಲಿಲ್ಲ ನಾವು ಇಷ್ಟು ಒಂದು ಹ್ಯಾಪಿನೆಸ್ ಇವತ್ತು ಸಿಗುತ್ತೆ ನಿಮ್ಮನ್ನೆಲ್ಲೂ ನೋಡಿ ಐಟಮ್ಸ್ ಕೊಟ್ಟಾಗ ಅಂತ ಸೊ ಥ್ಯಾಂಕ್ ಯು ಎವ್ರಿ ಒನ್ ಸೊ ನಮ್ ಹಿಂದೆ ಇನ್ನೂರು ಜನ ಇದಾರೆ ನಾವು ಇನ್ನೂರು ಜನ ರೆಪ್ರೆಸೆಂಟ್ ಟೀಮ್ ಮಾಡ್ತಿರೋದಿಂತ ಅವ್ರು ಬಂದಿದೆ ಅಲ್ಲಿ ಒಂದು ಮಾತು ಹೇಳ್ತಿದ್ರು ಅದ್ ಜಾಸ್ತಿ ಬರ್ತಿದೆ ಈ ಮಾಡ್ತಿರೋ ಕಷ್ಟ ಎಲ್ಲ ಅವತ್ ಹೋಗಿ ಅಲ್ಲಿ ಕೊಟ್ಟಾಗ ಪೂರ್ತಿ ಸಾರ್ಥಕ ಅನ್ಸುತ್ತೆ ಅಂತ ಇವತ್ತು ಶೋರ್ಲಿ ಎಲ್ಲಾರು ಫೀಲ್ ಮಾಡ್ತಿದೀವಿ ಸೊ ಥ್ಯಾಂಕ್ ಯು ಆಲ್ ಎಲ್ಲರಿಗೂ ನಮಸ್ತೆ ನನ್ನ ಹೆಸರು ಎಲ್ಲರಿಗೂ ನಮಸ್ತೆ ನನ್ನ ಹೆಸರು ಸೌಜನ್ಯ ನಾನು ಲಾಸ್ಟ್ ಸಿಕ್ಸ್ ಆರು ವರ್ಷದಿಂದ ಈ ನೋಕಿಯಾ ನೆಟ್ವರ್ಕ್ ಆಟೋಮೇಶನ್ ಟೀಮ್ ಅಲ್ಲಿ ವರ್ಕ್ ಮಾಡ್ತಿದೀನಿ ಅಂಡರ್ ಲೀಡರ್ಶಿಪ್ ಲಕ್ಷ್ಮೀ ನಾರಾಯಣ್ ಸರ್ ಸೊ ನಾವು ಫಸ್ಟ್ ಐ ಮೀನ್ ನನ್ನ ಸ್ಟಾರ್ಟಿಂಗ್ ಇಯರ್ ಇಂದ ನಾವು ಪ್ರತಿ ವರ್ಷ ಈ ಅಂಡರ್ ಸಿ ಎಸ್ ಆರ್ ಆಕ್ಟಿವಿಟಿಯಲ್ಲಿ ಯಾವುದೋ ಒಂದು ಆ ಒಂದು ಒಳ್ಳೆ ಇನಿಷಿಯೇಟಿವ್ ತಗೊಂಡು ಯಾರ್ಗ್ ನೀಡ್ ಇದೆ ಅವ್ರಿಗೆ ಏನಾದ್ರೂ ಒಂದು ಸಹಾಯ ಮಾಡ್ಬೇಕು ಆಸ್ ಅ ಟೀಮ್ ಸಹಾಯ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀವಿ ಸೊ ಸಕ್ಸಸ್ಫುಲಿ ಮಾಡ್ತಿದ್ದೀವಿ ಸೊ ಇದು ನಮ್ದು ಸಿಕ್ಸ್ತ್ ಸಿ ಎಸ್ ಆರ್ ಇವೆಂಟ್ ಸೊ ಹಂಗೆ ಸೊ ಈ ವರ್ಷ ಮಾಡ್ಬೇಕು ಅನ್ಕೊಂಡಾಗ ಸೊ ಈ ವರ್ಷ ಸಿ ಎಸ್ ಆರ್ ಇವೆಂಟ್ ನಮ್ಮ ಬಾಸ್ ಯಾವಾಗ್ಲೂ ಹೇಳ್ತಿರ್ತಾರೆ ಇಂಪಾರ್ಟೆನ್ಸ್ ಕೊಡ್ಬೇಕು ಸಿ ಎಸ್ ಆರ್ ಇವೆಂಟ್ ಇಂಪಾರ್ಟೆನ್ಸ್ ಕೊಡಿ ಸೊ ಯಾರಿಗೆ ಏನು ನೀಡ್ ಇದೆ ಅವ್ರಿಗೆ ಕೊಡೋಣ ಸೊ ನಾವು ನಮ್ ಕಂಪ್ನಿ ಇರೋದು ಬೆಂಗಳೂರು ಆದ್ರೂ ಬೆಂಗಳೂರಲ್ಲಿ ತುಂಬಾ ಸಹಾಯ ಸಿಗ್ತಿರುತ್ತೆ ಬಟ್ ಇಲ್ಲಿ ರೂರಲ್ ಪ್ಲೇಸಸ್ ಅಲ್ಲಿ ಸಹಾಯ ಸಿಗೋದು ತುಂಬಾ ಕಡಿಮೆ ಆಗಿರುತ್ತೆ ಮತ್ತೆ ನಾನು ಜೆನ್ಸಿಟ್ಟು ಇದೇ ಸ್ಥಳ ಮುಲ್ಬಾಗಲ್ ತಾಲೂಕು ಸೊ ತುಂಬಾ ಹೆಮ್ಮೆ ಆಗ್ತಿದೆ ನಾನ್ ಜೆನ್ಸ್ ಪ್ಲೇಸ್ ಅಲ್ಲಿ ಬಂದು ಈ ತರ ಸಹಾಯ ಮಾಡಕ್ಕೆ ದೇವ್ರ್ ನನ್ಗೆ ಅವಕಾಶ ಕೊಟ್ರು ನಮ್ ಬಾಸ್ ನಮ್ ಟೀಮ್ ಎಲ್ಲಾರು ಸಹಾಯ ಮಾಡಿದ್ರು ತುಂಬಾ ಸಂತೋಷ ಆಗ್ತಿದೆ ಮತ್ತೆ ಈ ಮೇಘರಾಜ್ ಅವರು ಮತ್ತೆ ಅವರ ಸ್ಟಾಫ್ ಎಲ್ಲರೂ ತುಂಬಾ ಚೆನ್ನಾಗಿ ನೋಡ್ಕೊತಿದ್ದಾರೆ ಇದ್ರ ಬಗ್ಗೆ ಎಲ್ಲ ನಾವು ಡೀಟೇಲ್ಸ್ ತಗೊಂಡಾಗ ಅನ್ಸ್ತು ಹೆಂಗ್ ಅವ್ರು ಮ್ಯಾನೇಜ್ ಮಾಡ್ತಿರ್ಬೋದು ಸೊ ಒಂದೊಂದು ಎಲ್ಲ ನಾವು ಡೀಟೇಲ್ಸ್ ತಗೊಂತಾ ಇರ್ಬೇಕಾದ್ರೆ ಗೊತ್ತಾಯ್ತು ತುಂಬಾ ಚೆನ್ನಾಗಿ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಇಯರ್ಸ್ ಅನ್ನೋದು ತುಂಬಾ ದೊಡ್ಡ ನಂಬರ್ ಆಫ್ ಇಯರ್ಸ್ ಅದು ತುಂಬಾ ಚಿಕ್ಕ ವಿಷಯ ಅಲ್ಲ ಸೊ ನಿಮ್ಗೆ ತುಂಬಾ ಚೆನ್ನಾಗಿ ದೇವರ ಆಶೀರ್ವಾದ ಮಾಡಿ ಚೆನ್ನಾಗಿ ಧೈರ್ಯ ಆರೋಗ್ಯ ಎಲ್ಲ ಚೆನ್ನಾಗಿ ಕೊಳ್ಳಿ ನಿಮ್ಗೂ ನಿಮ್ ಸ್ಟಾಫ್ ಎಲ್ಲರಿಗೂ ಈ ತರ ನೀವು ತುಂಬಾ ಜನಕ್ಕೆ ಸಹಾಯ ಮಾಡ್ಬೇಕು ನಮ್ ಟೀಮ್ ಇಂದ ನಮ್ ಎಂಟೈರ್ ಟೀಮ್ ಇಂದ ನಿಮ್ಗೆ ಕೃತಜ್ಞತೆಗಳು ನಮ್ಗೆ ಈ ಅವಕಾಶ ಕೊಟ್ಟ ನಮ್ಮ ಬಾಸ್ ಮತ್ತೆ ನಮ್ಮ ಎಂಟೈರ್ ಟೀಮ್ ಗೆ ಕೃತಜ್ಞತೆಗಳು ಟೆನ್ ಪರ್ಸೆಂಟ್ ಮಾ ಪಿಲ್ಲಕ್ಕೆ ಏನ್ ಜಯ ಇಲ್ಲ ಎಷ್ಟು ಜಯ ಇಲ್ಲ డైలీ సార్ యాక్చువల్లీ రియల్గా చెప్పాలంటే హార్ట్ఫుల్గా చెప్పాలంటే త్రీ ఓ క్లాక్ అయిన తర్వాత ఒక టూ అవర్స్ నేను నిద్రే పోను సార్ ఏం చేస్తే బాగుంటుంది పోతే బాగుంటుంది మా పిల్లలకి ఏమేమి చేయాలనేది నేను థింక్ చేస్తాను సార్ ఎందుకంటే మార్నింగ్ టైం థింక్ చే థింక్ చేసిన ఒక ఇది సక్సెస్ అయిపోయింది అనేది నాకు అభిలాష అందుకోసం నేను రోజు కష్టపడుతున్నాను సార్ వీళ్ళ ఒక డెవలప్మెంట్ కోసము మా స్కూల్ డెవలప్మెంట్ కోసము డిస్టిక్ లెవెల్లో కానీ స్టేట్ లెవెల్లో కానీ సీఎం సిద్ధరామయ్య గారితో కనీసం ఇప్పటి వరకు ఒక ట్వంటీ టైమ్స్ మీట్ చేసుకున్నాను ఆయన టూ టర్మ్స్ సేమ్ అయినప్పటి నుంచి కూడా ఫస్ట్ నుంచి కూడా ఆయనతో పోయి మీట్ అయ్యి మా స్కూల్ ఒకటే కాదు స్టేట్ లో ఉండే స్కూల్ కొంత ఎట్లా గ్రాంట్స్ ఇవ్వాలా మీరు ఎట్లా ఇవ్వాలనేసి సలహాలు ఇచ్చుకొని ఆయన దగ్గర రిక్వెస్ట్ చేసుకొని వచ్చినాం సార్ సో అట్లా నేను కష్టపడుతున్నాను మా నేను రిక్వెజేషన్ లెటర్ పెట్టాను ఒక్కటి మాత్రం సక్సెస్ అయింది సార్ ఇప్పుడు మీరు చూసినారు కదా ఎల్ఐసి డోనర్ డొనేషన్ అది చాలా ఉపయోగపడుతుంది మా పిల్లలు ఎందుకంటే వచ్చే పిల్లలు కొంతమంది పేరెంట్స్ మా పిల్లలు మా ఇంట్లోనే ఉండాలా మేము హాస్టల్ పంపించేదానికి కాదు అనేసి కొంతమంది అనుమానంతో పంపించకుండా ఉంటారు కానీ చుట్టుపక్కల ఉండేటువంటి పిల్లలు ఈ స్కూల్కి రాకుండా చాలా మోసపోతూ ఉంటారు అందుకోసం వాళ్ళ వ్యాన్ మాకు ఇచ్చినారు ట్వంటీ టూ ల్యాక్స్ ఓ ఎల్ఐసి నుంచి ఇచ్చినారు ఆయన కూడా ఫైవ్ ఇయర్స్ పెట్టం కూడా ఎవరు కూడా దాన్ని ఆ ఫైల్ మూవ్ చేయలేదు చిత్తూరు నుంచి ఒక ఆయన వచ్చినాడు ఆయన మార్కెటింగ్ మేనేజర్ ఆయన వచ్చిన తర్వాత నన్ను పిలిచి నన్ను తిట్లు తిట్టి ఎందుకు నువ్వు సైలెంట్గా ఉంది పైన వేయిట్ సార్ తిరిగి తిరిగి సాలైపోయింది దానికోసం ఆయన కూడా వచ్చి మున్సిపేఫ్ తీసుకొని వితిన్ త్రీ మంత్స్లో మాకు బస్సు శాంక్షన్గా ఉండదు అది చాలా ఉపయోగం ఇప్పుడు మీరు ఇచ్చింది కూడా అదే రకంగా ఉపయోగం ఈ టీవీ చూసినారు కదా సార్ థర్టీ థౌసండ్ రూపీస్ వాళ్ళు ఒక ఎఫ్లాయిస్ నేను చేరుకొని ఆయన ఫైనన్షియల్ సో మీరు ఇచ్చినది కూడా మాకు చాలా ఉపయోగం అవుతుంది ఇంకేం చేసినా కూడా ఉపయోగం అయ్యేటట్ల పనులు మీకు నేను రిక్వెస్ట్ చేసినది ఏమంటే మాకు ల్యాండ్ అండ్ బిల్డింగ్ కావచ్చు ఏమైనా మీరు పెద్ద ఒక ఆర్గనైజేషన్ ఇదేమైనా సిఎస్ఆర్ ఫండ్ ఉంటే మీ నోకే అయించు ఆ నోకే వచ్చేసి నేషనల్ లెవెల్ ఇంటర్నేషనల్ లెవెల్లో ఉంది అక్కడేమైనా ల్యాండ్స్ ఉంటే మాకు ఒక టెన్ గుంట అంటే ఒక ఆంధ్రలో వచ్చేసి కా కాలి ఎకరా సార్ ఇరవై ఐదు సెంట్లు ఆ సెట్స్ అంత జాగా వదిలితే వదిలేసా సార్ నేను ఫ్యాక్టరీ పెడతాను దాంట్లో మెంటలీ ఇల్ పీపుల్ వాళ్ళు వాళ్ళని తీసుకొచ్చారు మెంటలీ రిటైర్డ్ పీపుల్ వీళ్ళని కూడా తీసుకొని నేను ఇంతగా నాలుగంట నేను డెవలప్మెంట్ చేస్తాను సార్ ధన్యవాదాలు సార్ మొక్క ఇవతూ నావెల్లూ ಸಂಕ್ರಾಂತಿ ಹಬ್ಬನ ಇಲ್ಲಾಂತಂದ್ರೆ ಉಗಾದಿ ಹಬ್ಬನ ಇವತ್ತು ನಮ್ಗೆ ಸಂಕ್ರಾಂತಿ ಹಬ್ಬ ಯಾಕಂತಂದ್ರೆ ಸಂಕ್ರಾಂತಿ ಹಬ್ಬದಲ್ಲಿ ಹಲಗೆಗಳು ಡ್ಯಾನ್ಸ್ ಎಲ್ಲ ಚೆನ್ನಾಗಿರ್ತದೆ ಸೊ ನಾವು ಸಂಕ್ರಾಂತಿ ಹಬ್ಬಾನೇ ಅನ್ಕೋಬಹುದು ಆ ನಮ್ಮ ಲಕ್ಷ್ಮೀನಾರಾಯಣ್ ಸರ್ ಮತ್ತೆ ಅವ್ರ ಟೀಮು ನಮ್ಗೂ ಕೆಲವೊಂದು ಮೆಟೀರಿಯಲ್ಸ್ ಅನ್ನ ಕೊಟ್ಟಿದ್ದಾರೆ ಅದು ಏನು ಅಂತ ನಾನು ವಿವರವಾಗಿ ಹೇಳ್ತೇನೆ ಒಂದನೇದು ಬಂದು ವಾಟರ್ ಟ್ಯಾಂಕ್ ಅಂದ್ರೆ ಫಿಲ್ಟರ್ ವಾಟರ್ ಸಮೇತ ನಮ್ಮ ಸರ್ ಅದೇ ವಿತ್ ಪ್ಯೂರಿಫೈರ್ ವಾಟರ್ ಟ್ಯಾಂಕ್ ವಿತ್ ಪ್ಯೂರಿಫೈರ್ ಅಂತಂದ್ರೆ ಮಕ್ಕಳು ನಿರಂತರವಾಗಿ ಒಳ್ಳೆ ನೀರನ್ನ ಕುಡಿಬೇಕು ಒಳ್ಳೆ ಇದನ್ನು ಕುಡಿಬೇಕು ಅನ್ನೋ ಉದ್ದೇಶದಿಂದ ಒಂದು ವಾಟರ್ ಟ್ಯಾಂಕ್ ಅನ್ನು ಕೊಟ್ಟಿದ್ದಾರೆ ಆಮೇಲೆ ಇದು ದೋಸೆ ತವ ಆ ದೋಸೆ ತವ ಅಂತಂದ್ರೆ ದೋಸೆ ಹಾಕೋದಕ್ಕೆ ನಮ್ಗೆ ಚಿಕ್ಕದು ಒಂದು ಹೆಂಚಿತ್ತು ಅದು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಚಿಕ್ಕ ಹೆಂಚು ಹೆಂಚಲ್ಲೇ ನಾವು ಮಾಡ್ತಾ ಇದ್ವಿ ದೋಸೆ ಆಗ್ಲಿ ಚಪಾತಿ ಆಗಲಿ ಅದ್ರಲ್ಲಿ ಮಾಡ್ತಾ ಇದ್ವಿ ಸೊ ಅದನ್ನ ನಮ್ಗೆ ದೊಡ್ಡದು ನಾವು ಕೇಳಿದ್ದು ಇನ್ನ ಚಿಕ್ಕದು ಕೇಳಿದ್ದು ಸರ್ ಒಂದು ಹೆಂಚು ತಗೊಂಬನ್ನಿ ಅಂತ ಕೇಳಿದ್ದು ಅವ್ರ ಸ್ಟ್ಯಾಂಡ್ ಅದರಲ್ಲೇ ಗ್ಯಾಸ್ ಇದೆಲ್ಲ ಬರುವಂತ ಲೇಟೆಸ್ಟ್ ಹೋಟೆಲ್ ನಲ್ಲಿ ಏನು ಇದಿರ್ತದೋ ಅಂತ ಅದನ್ನ ಅವ್ರು ಹುಡುಕಿ ಹುಡುಕಿ ಅದೇ ಹೇಳಿದ್ರಲ್ಲ ಇಷ್ಟೋರ್ಗು ಹುಡುಕಿ ಹುಡುಕಿ ಅದನ್ನ ತಗೊಂಡ್ ಬಂದಿದ್ದಾರೆ ಮತ್ತೆ ಎರಡನೇದು ಇಡ್ಲಿ ಪಾತ್ರೆ ಇಡ್ಲಿ ಪಾತ್ರೆ ನಾವು ಸಿಲ್ವರ್ ಅಲ್ಯೂಮಿನಿಯಂ ಪಾತ್ರೆ ತಗೊಂಬ ಅಂತ ಕೇಳಿದ್ವಿ ನಾವು ಸೊ ಅದನ್ನ ಎಷ್ಟು ಸರ್ ಐವ ಐವತ್ತು ಇಲ್ಲಾಂತಂದ್ರೆ ಹಂಡ್ರೆಡ್ ಇಡ್ಲಿ ಒಂದೇ ಸಲ ಅಂತ ನಿಮ್ಗೆ ಸ್ಟೈನ್ಲೆಸ್ ಸ್ಟೀಲ್ ಒಂದು ಇಡ್ಲಿ ಪಾತ್ರೆಯನ್ನ ತಗೊಂಡ್ಬಂದಿದ್ವಿ ಯಾವ ಐಟಮ್ ಕೂಡ ಕಡಿಮೆ ದುಡ್ಡು ಏನಿಲ್ಲ ಆಯ್ತಾ ಎಲ್ಲ ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಅಂತ ಐಟಮ್ಗಳನ್ನೇ ತಗೊಂಡ್ಬಂದಿದ್ದಾರೆ ನಾಲ್ಕನೇದು ತುಂಬಾ ಇಂಪಾರ್ಟೆಂಟ್ ಮಕ್ಕಳಿಗೆ ಇದು ಬೇಕೇ ಬೇಕು ಅನಿಸ್ತಾ ಇತ್ತು ನಾವು ಏಳೆಂಟು ಡೋನರ್ ಕೇಳಿದ್ವಿ ನಾವು ಸರಿ ಇದು ಹದಿನೈದು ಸಾವಿರ ರೂಪಾಯಿ ಕಲ್ಸಿದ್ವಿ ಮಂಜಿನ ಸಾರಿಗೆ ಕಲ್ಸಿದ್ವಿ ಸರ್ ಅದು ಬೇಕೇ ಬೇಕು ಅಂತಂದಾಗ ಸರಿ ಅಂತ ಅವರು ಮೂವತ್ತೈದು ಮೂವತ್ತೆಂಟು ಸಾವಿರ ರೂಪಾಯಿ ಇದು ಈ ಸೋನಿ ಆ ಸೋನಿ ಕಂಪ್ನಿದು ಆ ಈ ಒಂದು ಧ್ವನಿವರ್ಧಕವನ್ನ ನಮ್ಗೆ ಬಹುಕರಣೆ ಮಾಡ್ತಾ ಇದ್ದಾರೆ ಆ ಐದನೇ ಐಟಮು ನಾವು ಬೇಳೆ ಎಲ್ಲ ಆ ಬೇಯಿಸ್ಬೇಕಾದ್ರೆ ತುಂಬಾ ಇದಾಗ್ತಾ ಇತ್ತು ಏನು ಸ್ಟವ್ ಅಲ್ಲಿ ಗ್ಯಾಸ್ ತುಂಬಾ ತಗೊಳ್ತಾ ಇತ್ತು ಹಾಗಾಗಿ ಕುಕ್ಕರ್ ಅನ್ನ ಬೇಳೆ ಬೇಯಿಸೋದಕ್ಕೆ ಒಂದು ದೊಡ್ಡ ಕುಕ್ಕರ್ ಅನ್ನ ನಲವತ್ತೈದು ಲೀಟರ್ ಕುಕ್ಕರ್ ಅನ್ನ ಅವ್ರು ಅಹ್ ಕೊಟ್ಟಿದ್ದಾರೆ ಆಮೇಲೆ ಇದು ತುಂಬಾ ಇಂಪಾರ್ಟೆಂಟ್ ನಿಮ್ಗೆಲ್ಲ ಇದೆ ಹೆಂಗ್ ಇಂಪಾರ್ಟೆಂಟು ಇದು ಮಾತ್ರ ನನ್ಗೆ ಇಂಪಾರ್ಟೆಂಟ್ ಯಾಕೆಂತಂದ್ರೆ ನೀವು ಜಲ ಸುರಿಸಿ ಪಾಪ ಇದೆಲ್ಲ ಕಷ್ಟಪಟ್ಟು ನಿಮ್ಮ ಪರಿಸ್ಥಿತಿ ಇದ್ದು ಆ ನೊಣಗಳಲ್ಲಿ ಬಂದು ಅಲ್ಲಿ ಕೂತ್ಕೊಳ್ತಾ ಇರ್ತವೆ ಆ ನೊಣಗಲ್ ಮೇಂಟೈನ್ ಮಾಡೋದಕ್ಕೆ ನಮ್ಗೆ ತುಂಬಾ ಕಷ್ಟ ಇತ್ತು ಆ ಭಾರಿ ಆ ಬಹಳ ಜನನ ನಾನು ಕೇಳ್ ಕೇಳ್ಕೊತಾ ಇದ್ದೆ ಆ ನಮ್ಗೆ ಈ ಬೆಸ್ಟಾಪ್ ಇದು ಬೇಕು ಅಂತ ಆ ನೊಣಗಳನ್ನು ಸಾಯಿಸುವಂತ ಮಿಷಿನ್ಸ್ ಎರಡು ತಗೊಂಡ್ಬಂದಿದ್ದಾರೆ ಅದ್ರ ಜೊತೆಗೆ ನಿಮ್ಗೆ ದೋಸೆ ಮಾಡ್ಬೇಕಾದ್ರೆ ನಾವು ಮಿಕ್ಸಿಯಲ್ಲಿ ಮಾಡ್ಕೊಂಡು ಇದು ಮಾಡ್ತಾ ಇದ್ವಿ ಆ ಅಕ್ಕಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ತಾ ಇದ್ವಿ ಆ ದೋಸೆಗೆ ಅಕ್ಕಿ ಹಿಟ್ಟು ಹಾಕೋದಕ್ಕೆ ಅಕ್ಕಿ ಹಿಟ್ಟು ಮಿಷನ್ ಅದು ಹದಿನೈದು ಸಾವಿರ ರೂಪಾಯಿ ಆ ಮಿಷನ್ ಕೂಡ ತಂದು ನಮ್ಗೆ ವ್ಯವಸ್ಥೆ ಮಾಡಿದ್ದಾರೆ ಅದ್ರ ಜೊತೆಗೆ ನಮ್ಮ ನಮ್ಮ ಮಕ್ಕಳಿಗೆ ಗಿಫ್ಟ್ಗಳು ಕೂಡ ತಗೊಂಬಂದೆ ಮಕ್ಕಳಿಗೆ ಟೀಚರ್ಸ್ಗೆ ಮತ್ತೆ ಸ್ಪೆಷಲ್ ಆಗಿ ಗಿಫ್ಟ್ಗಳನ್ನ ಕೊಡಿಸ್ತಾ ಇದ್ದಾರೆ ಸೊ ಇಷ್ಟು ಮಾತ್ರ ನಮ್ಗೆ ಸಹಾಯ ಮಾಡಿದ್ದಾರೆ ತುಂಬಾ ಧನ್ಯವಾದಗಳು ಸರ್ ಇದೇ ಫಸ್ಟ್ ಇಪ್ಪತ್ತೈದು ವರ್ಷದಲ್ಲಿ ನಾವು ಇಷ್ಟು ಒಂದು ಕ್ವಾಲಿಟಿ ಇರುವಂತವು ಇಷ್ಟು ರೇಟ್ ಇರುವಂತ ಒಂದು ಡೊನೇಷನ್ ನಾವು ಇದೆ ಫಸ್ಟ್ ನೋಡ್ತಾ ಇರೋದು ಯಾಕಂದ್ರೆ ಹಳ್ಳಿ ಕಡೆ ಈಗ ಬೆಂಗಳೂರು ಕಡೆ ಬೇಕಾದಷ್ಟು ಜನ ಹೋಗಿ ಇದ್ ಮಾಡ್ತಾರೆ ಇಲ್ಲಿ ಬಂದು ನಮ್ಗೆ ಇದೆ ಫಸ್ಟ್ ಡೊನೇಷನ್ ಇದು ತುಂಬಾ ಧನ್ಯವಾದಗಳು ಎಲ್ಲ ನಮ್ಗೆ ನೀಡಿರುವಂತವು ನೀವೆಲ್ಲರೂ ಚೆನ್ನಾಗಿರ್ಬೇಕು ಮತ್ತೆ ಇನ್ನಷ್ಟು ಸಹಾಯ ನಮ್ಗೆಲ್ಲ ಬೇರೆ ಮಕ್ಕಳಿಗಿಂತ ಮಕ್ಕಳಿಗೆ ಸಹಾಯ ಮಾಡಬೇಕು ಅನ್ನೋದು ಉದ್ದೇಶ ನಾನು ಹೇಳ್ತಾ ಇದ್ದೀನಿ ಧನ್ಯವಾದಗಳು

ಬಂದಿರಾಡು ಹೊಲ್ತು ಮಾಡು ಮನಸಾ ನೀ ಮಾಡು ಮನಸಿರೋರು ದೇಶ ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳ್ತಾರ ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳ್ತಾರ ಮನ ಓಡುತ್ತಾರ ಚ ಕಟ್ಟುತ್ತಾರಾ ನಿನ್ನ ಸುಟ್ಟು ಹಾಕುತ್ತಾರ ಉತ್ ಮಾಡು ಮನಸ ಇರ ಮೂರು ದಿವಸ ಒಳು ಮನ ಉಸಿರ ತಾರಾ ಉಸಿಂತೇವು ನಿನಸು ಹೇಳುತ್ತಾರ ಅನ್ನು ತಾರತಾರ ಚಟ್ಟ ಕಟ್ಟುತ್ತಾರಾ ನನ್ನ ಸೋತಾರ ಉಳಿತು ಮಾಡ ಮನಸ ಇರೋದ್ ಮೂರು ದೇವಸ ಉಳಿತು ಮಾಡ ಮನಸಾ ನೀನಿರೋ ಮೂರು ದಿವಸ ಮೂರು ದಿನದ ತಂದೆ ನಗನಗಂತ ಬಾಳಬೇಕು ದೇಶ ಎಂಬ ಕಂತೆ ಸುಟ್ಟು ಹಾಕಬೇಕು ದೇಶ ಎಂಬ ಕಂತೆ ಪ್ರೀತಿ ಪ್ರೇಮ ಅಂಜಿ ನೀಂಜಿ ನೀ ಸತ್ತ ಮೇಲೆ ನಿನಗೆ ಸರ ಇಲ್ಲಿ ಸತ್ತ ಮೇಲೆ ನಿನಗೆ ರುಂಟು ಇಲ್ಲಿ ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗಿ ಮೇಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ ಬರಲು ಏನು ತಂದೆ ಬರಲು ಏನು ಹಿಂದೆ ಒಲೆತು ಮಾಡು ಮನಸ ಇನ್ನಿರೋದು ಮೂರು ದಿವಸ ಒಲೆತು ಮಾಡು ಮನಸ ಇನ್ನಿರೋದು ಮೂರು ದಿವಸ I'm nice ಹೊಲು ಮಾಡ ಮಲ್ಲ ನೀರೋದ್ ಮರು ದೇಶ ಹೊಲತ ಮಾಡ ಮಲ್ಲ ನೀರ ಮೂರು ದೇಶ ಉಸಿರು ನಿಂತ ಮೇಲೆ ನೆಸರುಗಾರ ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳ್ತಾರ ಮುನ್ನ ಓಡುತ್ತಾರ ಚಟ್ಟ ಕಟ್ಟುತ್ತಾರೋತಾರ ಕೊಲತ ಮಾಡ ಮಲ್ಲ ಇರೋದ್ ಮೂರು ದೇಶ